ಅಂತ ನಾಗಭೂಷಣ ಶಿವಾಚಾರ್ಯರು ಶ್ರೀಮಠದ ಲಿಂಗೈಕ್ಯ ಶಿವಶಾಂತ ವೀರ ಮಹಾಸ್ವಾಮಿಗಳವರ ಶಿಷ್ಯರಾಗಿ ಅವರ ಕುರಿತನೇ ಪುಸ್ತಕವನ್ನು ಬರೆದು ಸಮರ್ಪಣೆ ಮಾಡಿರ್ತಕ್ಕಂಥ ಪೂಜ್ಯರು, ಶ್ರೀಮಠದ ಅವಿನಾಭಾವ ಸಂಬಂಧವನ್ನು ಹೊತ್ತುಕೊಂಡಿರ್ತಕ್ಕಂಥವರು ಅಂತ ಶಟಸ್ಥಲ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯರು ಬೃಹನ್ಮಠ ಹೆಬ್ಬಾಳ ಪೂಜ್ಯರಿಂದ ಎರಡು ಮಾತುಗಳನ್ನು ಆಲಿಸೋಣ.
ಗವಿಸಿದ್ಧ ನಾಮ ಭಕ್ತ ಸುಪ್ರೇಮ, ಗವಿಸಿದ್ಧ ನಾಮ ಭಕ್ತ ಸುಪ್ರೇಮ, ಶಿವಶಾಂತಿಧಾಮ ಪಾಡುವೆ ಮಹಿಮಾ, ಶಿವಶಾಂತಿಧಾಮ ಪಾಡುವೆ ಮಹಿಮಾ, ಗವಿಸಿದ್ಧ ನಾಮ ಭಕ್ತ ಸುಪ್ರೇಮ. ಸಕಲ ಜೀವರಲೇಸ ಬಯಸಿದೆ ಅಯ್ಯ, ಸಕಲ ಜೀವರಲೇಸ ಬಯಸಿದೆ ಅಯ್ಯ, ಸಕಲ ಕೆಲ್ಲಕ್ಕೂ ನೀನೇ ಆಧಾರವಯ್ಯ, ಸಕಲ ಸಿದ್ಧರ ಗುರುವೇ ಗವಿಸಿದ್ಧ ಶರಣಯ್ಯ, ಗವಿಸಿದ್ಧ ನಾಮ ಭಕ್ತ ಸುಪ್ರೇಮ. ಮಹಾಮಹಿಮ ಗವಿಸಿದ್ದೇಶನ ಪದತರದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನನ್ನ ವಿದ್ಯಾಗುರು ಪರಮಗುರುವರಾಗಿರ್ತಕ್ಕಂಥ ಲಿಂಗೈಕ್ಯ ಜಗದ್ಗುರು ಶಿವಶಾಂತ ವೀರ ಮಹಾಸ್ವಾಮೀಜಿಯವರ ಪಾದಪದ್ಮಗಳಲ್ಲಿಯೂ ಸಹ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಎನ್ನ ಶ್ರೀಮಠದ ಗುರು ಪರಂಪರೆಗೆ ಹಣೆ ಮಾಡುವುದು ಶ್ರೀಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಅರಿವಿನ ಬೆಳಕನ್ನು, ಆಚಾರವನ್ನು, ದಾಸೋಹ ಪರಂಪರೆಯನ್ನು ತಮ್ಮೆಲ್ಲರಿಗೆ ಒಂದು ಪದ್ಧತಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ನನ್ನ ಹಿರಿಯ ಮತ್ತು ಕಿರಿಯ ಅಂತಲೇ ಹೇಳ್ಬೋದು. ಅವರು ವಯಸ್ಸಿನಲ್ಲಿ ಕಿರಿಯರಾದರೂ ಈಗ ಹಿರಿದಾದ ಸ್ಥಾನದಲ್ಲಿ ನನ್ನ ಗುರುವಿನ ಸ್ಥಾನದಲ್ಲಿ ಇರೋದರಿಂದ ಒಂದು ರೀತಿಯಿಂದ ಪೂಜ್ಯ ಭಾವನೆ, ಮತ್ತೊಂದು ರೀತಿಯಿಂದ ಆತ್ಮೀಯವಾಗಿ ಸಹೋದರರಾದರೂ ಸಹ ಅವರಿಗೂ ಸಹ ನಮಸ್ಕರಿಸಿ, ಈ ಸಮಾರಂಭದ ಪಾಲ್ಗೊಂಡಿರ್ತಕ್ಕಂಥ ಇಂದಿನ ಪೂಜ್ಯರಾಗಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮೀಜಿಯವರಲ್ಲಿ ನಮಸ್ಕರಿಸಿ, ಹಾಗೂ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿಯವರಿಂದ ಬಂದಾಗ ಇಲ್ಲ, ಅವರನ್ನು ಸಹ ಬಂದರೆ ಅವರನ್ನು ಸಹ ಅವರನ್ನು ನಮಸ್ಕರಿಸಿ, ಮತ್ತು ಈ ಗವಿಸಿದ್ದೇಶನ ಒಂದು ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಂಡಿರ್ತಕ್ಕಂಥ ಎಲ್ಲ ಭಕ್ತರೊಂದವೇ, ಇಂದಿನ ಸಮಾರಂಭ ಸಮಾರೋಪ ಸಮಾರಂಭ, ಸಮನಾಗಿ ನೋಡುವುದೇ ಸಮಾರೋಪ ಸಮಾರಂಭ. ಆದರೆ ಸಮಯ ಸಾಲದೇ ಇರುವುದರಿಂದ ಮಜ್ಜಿಗೆ ಪೂರ್ತಿ ರಾಮಾಯಣ ನೋಡಬೇಕಾದದ್ದು ಹೇಳಬೇಕಾದದ್ದು ನನ್ನ ಧರ್ಮ ಆಗಿದೆ. ಹಾಗಾಗಿ ಈಗಲೇ ನನಗೆ ಸಮಯದ ಒಂದು ಅವಧಿ ಬಿಕ್ಸಾಗಿದೆ. ಅಂಥ ಒಂದು ಅವಧಿಯೊಳಗೆ ಇಲ್ಲಿನ ಅನೇಕ ವಿಚಾರಗಳನ್ನು ಹೇಳಲಿಕ್ಕೆ ಅನೇಕ ಒಡಲಾಳದೊಳಗೆ ಮಾತುಗಳಿದ್ದರೂ ಸಹ ಹೇಳಲಿಕ್ಕೆ ಅವಕಾಶಗಳಿಲ್ಲ. ಆದರೂ ಸಹ ಎದೆ ತುಂಬಿ ಹಾಡುವಿನ ಎನ್ನುವ ಹಾಗೆ, ಆನಂದದಿಂದ ಎನ್ನುವ ಹಾಗೆ ನೂರಾರು ಬಯಕೆಗಳನ್ನು ಮತ್ತು ಆಶ್ರಯಗಳನ್ನು ಬಯಕಿಟ್ಕೊಂಡು ಬಂದಿರತಕ್ಕಂಥ ನನಗೆ ಗುರುನಾಥ ಶಿವಶಾಂತೇಶ ತನ್ನನ್ನು ಕರಕಮಲದಲ್ಲಿಟ್ಟುಕೊಂಡು ನನ್ನನ್ನು ಚಿಕ್ಕಂದಿನಲ್ಲಿರುವಾಗಲೇ ಶ್ರೀಮಠಕ್ಕೆ ಕರ್ಕೊಂಡು ಬಂದರು. ನಾನು 3ನೇ ಕ್ಲಾಸ್ ಪಾಸಾದ ನಂತರ ನೇರವಾಗಿ ನಮ್ಮ ಗುರುಗಳ ಆರಾಧನೆಗೆ ಬಂದಿದ್ದರು ನಮ್ಮ ಮಠಕ್ಕೆ, ಹೆಬ್ಬಾಳಿಗೆ. ಅವಾಗಲೇ ನೋಡಿದ ತಕ್ಷಣವೇ ನನಗೆ ಇಲ್ಲಿ ಕರ್ಕೊಂಬಂದಿದ್ದು ಗೊತ್ತಿಲ್ಲ. ರಾತ್ರಿ ವೇಳೆ ಆಗಿತ್ತು. ನಾನು ಹೇಗೆ ಬಂದೆ ಅನ್ನೋದು ಗೊತ್ತಿಲ್ಲ. ಬೆಳಕರದ ಮೇಲೆ ನಾನು ಹೇಗಿದ್ದೇನೆ ಅನ್ನೋದು ನೋಡಿಕೊಂಡೆ. ಪೂಜ್ಯರ ನಕ್ಕು ಹೇಳಿದ್ರು, ಎಲ್ಲಿದೆಯಾ ಅಂದರು. ತಮ್ಮಲ್ಲೇ ಇದ್ದೀನಿ ಅಂತ ಹೇಳಿದೆ ನಾನು. ಎಲ್ಲಿದ್ದೀ ಈಗ ಅಂದರು. ನಿಮ್ಮಲ್ಲೇ ನಿಂತಿದ್ದೀನಲ್ಲ ಅಂದೆ ಅವರಿಗೆ. ನಕ್ಕರು. ಹಾಗೆಯೇ ಅವರ ಆಶೀರ್ವಾದ ತುಂಬ ಹೃದಯದಿಂದ ನನಗಿದೆ. ಅದು ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಸಹ ಒಂದೆದೆಯ ಹಾಲು ಕುಡಿದರೆ ನೋಡಿದರೆ ಎನಿತಂದು ಭೇದ ತಾಯಿ ಎನ್ನುವ ಹಾಗೆ ನಿಸಾರಮ್ಮದವರು ಒಂದು ಕಡೆ ಹೇಳ್ತಾರೆ. ನಾವು ಮತ್ತು ಪೂಜ್ಯರು ಒಂದು ಎದೆಯ ಹಾಲನ್ನು ಕುಡಿದಿರ್ತಕ್ಕಂಥ ತಾಯಿ ಮಮತೆಯಲ್ಲಿ ಬೆಳೆದಿರ್ತಕ್ಕಂಥವ್ರು. ನಾನು ಹೇಗೆ ಹೇಳ್ತೀನಿ ಅಂತಂದರೆ, ಚಿಕ್ಕಂದಿನಿಂದ ಬಂದಾಗ 3ನೇ ಕ್ಲಾಸನ್ನು ಬಿಡಿಸಿ 3ನೇ ಕ್ಲಾಸ್ ಪಾಸಾದ ನಂತರ 3 ವರ್ಷಗಳ ಕಾಲ ನನ್ನನ್ನು ಶಾಲೆ ಬಿಡಿಸಿದರು. ಶಾಲೆ ಬಿಡಿಸಿ ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ನನ್ನ ಅನೇಕ ತಾಯಿ ಮಮತೆಯಿಂದ ಕಂಡಿರ್ತಕ್ಕಂಥವ್ರು. ತಾಯಿ ಮಮತೆ ನಾನು ನೋಡೋಕ್ಕೆ ಆಗಿಲ್ಲ. ತಾಯಿ ಮಮತೆಯಿಂದ ತೋರಿಸಿ ಅವರು ಯಾವಾಗಲೂ ನನ್ನನ್ನು ಕಣ್ಣಲ್ಲಿ ಕಣ್ಣಲ್ಲಿಟ್ಟು ಜೋಪಾನ ಮಾಡಿದರು. ಅದನ್ನು ನೋಡಿದರೆ ನಮ್ಮನ್ನು ಹಡೆದವಳು ತಾಯಿಯಲ್ಲಿವೆ ಅಂತಕ್ಕಂಥ ತಾಳ್ಕೇರಿ ಬಸವರಾಜ್ ಅವರು ಬರೆದಿರ್ತಕ್ಕಂಥ ಹಾಡು ನೆನಪಾಗುತ್ತೆ ನನಗೆ. ಅದು ಹಾಡೋದು ಬೇಡ, ಹಾಡಿ ಜೋಪಾನ ಮಾಡಿದ್ದು ಹೇಗೆ ಅನ್ನೋದನ್ನು. ಆದರೆ ಹಡೆದ ತಾಯಿ ಬೇರೆದ್ರು, ಪಡೆದ ತಾಯಿ ನನ್ನ ತಾಯಿ ಅಂತ ನಾನು ಅಂದ್ಕೊಂಡಿದ್ದೇನೆ. ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗವಾಗಿ ನನ್ನನ್ನು ಬೆಳೆಸ್ತಕ್ಕಂಥ ಪರಮಪೂಜ್ಯರು ನಿಮಗೆ ಹೇಳಿದರೆ ಆಶ್ಚರ್ಯ ಆಗ್ಬೋದು.
ಅವರ ಕಣ್ಣೆದುರಿಗೆ ನಾನು 24 ತಾಸು ಕೂತಿರಬೇಕು. ಎಲ್ಲಿ ಆಡೋಕ್ಕೆ ಹೋಗಂಗಿಲ್ಲ, ಎಲ್ಲಿ ಟಣ್ ಟಣ್ ಅನ್ನಂಗಿಲ್ಲ, ಓದು ಬರೆ ಅನ್ನೋದು ಗೊತ್ತಿಲ್ಲ. ತಾವೇ ಏನಾದರೂ ಒಂದು ಮಂತ್ರ ಹೇಳಬೇಕು. ಪೂಜೆ ಮಾಡೋಕೆ ಕುಂತಾಗ ಮಂತ್ರ ನೋಡೋದು, ಹೇಳ್ಕೊ ನೋಡ್ಕೊ ಇದೇ ಹೇಳ್ತಿದ್ರು, ನೋಡು ನೋಡು. ಆಮೇಲೆ ಎಲ್ಲಾರ ಪ್ರವಾಸಕ್ಕೆ ಹೋದರೆ ತಮ್ಮ ಮಂಚದ ಬುಡಕ್ಕನೇ ಮಲಸ್ಕೋತಿದ್ರು, ಮಠದಾಗ ಬಂದಾಗ ಮುಂದೆ ಮಲಸ್ಕೊಳ್ತಿದ್ರು. ನಾನು ಅಕಸ್ಮಾತಾಗಿ ಹಸುವು ಏನಾದರೂ ನೀರಡಿಕೆ ಆದರೆ ಅವ್ರಿಗೆ ಗೊತ್ತಾಗ್ಬಿಡ್ತಿತ್ತು, ನೀ ಮೊದಲು ಪ್ರಸಾದ ಮಾಡೋದು, ನನ್ನ ಪೂಜೆ ಲೇಟಾಗುತ್ತಾ ನೀನು ಪ್ರಸಾದ ಮಾಡೋದು. ನಾನು ಪೂಜೆ ಮಾಡ್ತಿರ್ಬೇಕು, ಒಂದೊಂದು ಸಾರಿ ಅವರು ನನ್ನ ಎದುರಿಗೇ ಪೂಜೆ ಮಾಡ್ತಿರ್ಬೇಕು. ಅವರು ಮಠದಲ್ಲಿದ್ದಾಗ ನಮ್ಮ ಪೂಜೆ ಲೇಟಾಗುತ್ತಾ ನೀನು ಕೂತ್ಕೊಂಡು ಪ್ರಸಾದ ಮಾಡು, ನಾವು ಪೂಜೆ ಮಾಡ್ತೀನಿ ಅಂತ. ಯಾರು ಮಾಡ್ತಾರೆ ಈ ರೀತಿ? ಇಂಥ ಒಂದು ತಾಯಿ ಮಮತೆಯನ್ನು ಕಂಡಿರ್ತಕ್ಕಂಥವ್ರು. ನನಗೆ ಬಡವರ ಬಂಧು ಸಿನಿಮಾದ ಗೀತೆ ನೆನಪಾಗತ್ತೆ. ಅದು ಡಾಕ್ಟರ್ ರಾಜ್ಕುಮಾರ್ ಹೇಗೆ ಹೇಳ್ತಾನೆ ಅನ್ನೋದು ಗೊತ್ತಿದೆ ನಿಮಗೆ. ಆ ಹಾಡಿನ ಭಾವನೆ ನೀವು ತೆಗೆದುಕೊಡ್ರಿ. ಹಾಗೆಯೇ ಒಂದೊಂದು ಕೆಲವು ಘಟನೆಗಳನ್ನು ಹೇಳ್ತೀನಿ ನಾನು. ಇಲ್ಲಿ ಗಜೇಂದ್ರಗಡದ ಹತ್ರ ಮಠ ಒಂದು ಇತ್ತು, ಶಾಂತಿಗೆ ಇಟ್ಟಿಗೆ ಅಂತಿದೆ. ಅನೇಕ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿ ಶಾಂತಿರೇಟಿಗೆ ಹೋದ್ವಿ ನಾವು. ಶಾಂತಿರೇಟಿಗೆ ಹೋದಾಗ ಮಧ್ಯಾಹ್ನ ಆಗಿತ್ತು, ಸ್ವಲ್ಪ ಅಲ್ಲೇ 12 ಗಂಟೆ ಆಗಿತ್ತು. ಅಲ್ಲಿ ಅಜ್ಜವರು ಯಾವುದೇ ಊರಿಗೆ ಹೋದರೂ ಊರಿನ ಪ್ರಮುಖರು ಭಕ್ತಾದಿಗಳು ಗುಂಪು ಗುಂಪಾಗಿ ಬಂದು ದರ್ಶನ ಆಶೀರ್ವಾದವನ್ನು ಪಡೆದು ಹೋಗ್ತಾಯಿದ್ರು. ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಭಕ್ತರ ಜೊತೆಯಲ್ಲಿ ಅಲ್ಲಿ ಸಮೀಪದಲ್ಲಿರ್ತಕ್ಕಂಥ ಗುಡ್ಡದೊಳಗೆ ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿದರು. ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿದಾಗ ಅಜ್ಜವ್ರಿಗೆ ಏನಾಯಿತು ಏನೋ, ಮಲ್ಲಿಕಾರ್ಜುನ ಬೆಟ್ಟ ನೋಡಬೇಕು ನಾವು ಅಂದರು. ಬುದ್ಧಿ ಅಲ್ಲಿಗೆ ಕಾರು ಹೋಗಂಗಿಲ್ಲ, ಜೀಪ್ ಹೋಗಂಗಿಲ್ಲ, ಏನೂ ಹೋಗಂಗಿಲ್ಲ, ತಾವು ಹೇಗೆ ಬರ್ತೀರಿ ಅಂದರು. ಹಾಗಂದಾಗ ಇಲ್ಲ, ನೀವು ಚಕ್ಡಿ ಕಟ್ಟ್ರಿ ನಾವು ಬರ್ತೀನಿ ಅಂದರು. ಬುದ್ಧಿಯವರು ಚಕ್ರಿ ಕಟ್ಟ್ರಿ ಅಂದಾಗ ಭಕ್ತರಿಗೆ ಎಷ್ಟು ರೈತರಿಗೆ ಸಂತೋಷ ಆಗ್ಲಿಕ್ಕಿಲ್ಲ. ಬುದ್ಧಿಯರ ಪೂಜೆ ತೀರ್ಸ್ಕೊಂಬರೋದ್ರೊಳಗಾಗಿ ಚಕ್ಡಿಯನ್ನು ತೊಳೆದು, ಸೀಮೆ ಎತ್ತುಗಳನ್ನು ತೊಳೆದು, ಮೈ ತೊಳೆದು ಅದಕ್ಕೆಲ್ಲ ಶೃಂಗಾರ ಮಾಡಿ ಗೊಂಡೆ ಮತ್ತು ಕೋಡೆಣಸು ಜೂಲ ಎಲ್ಲವನ್ನು ಹಾಕಿ ಗೆಜ್ಜೆಯನ್ನು ಕಟ್ಟಿ ಭಾಳ ಶೃಂಗಾರ ಮಾಡಿದರು. ಪೂಜೆ ಮುಗಿದ್ರೊಳಗಾಗಿ 4-5 ಗಂಟೆ ಆಯಿತು. ಅಷ್ಟರ ಮೇಲೆ ಹೋಗುವಾಗ ಇನ್ನು ಮಳೆಗಾಲ ಸಮೀಪದೆ ಅಂತೇಳಿ ಒಂದು ಛತ್ರಿ ಹಿಡಿದ್ರು, ಗಾದಿ ತೆಕ್ಕೆ ಎಲ್ಲವನ್ನೂ ಮಾಡಿದರು. ಎಲ್ಲ ನೂರಾರು ಜನ ಭಕ್ತರು ಬಂದರು. ಬುದ್ಧಿಯರು ಕುಂದಿರ್ತಾರೆ, ಬಂಡಿಯೊಳಗೆ ಬುದ್ಧಿಯರು ಕುಂದಿರ್ತಾರೆ ಅಂತಕ್ಕಂಥ ಎಲ್ಲ ಸಂತೋಷ ಇತ್ತು ಅವರಿಗೆ. ಆದರೆ ಬುದ್ಧಿಯವ್ರು ಏನು ಹೇಳಿದ್ರು, ಈ ಬಂಡಿಯಿಂದ ನಿಂತ್ಕೊಂಡು ಇಬ್ಬರು ದೇವರು ಹತ್ರಿ ಅಂದರು. ನಾನು ತಾವು ಹತ್ರಿ ಬುದ್ಧಿ ಅಂದೆ. ಮತ್ತೊಂದು ಸಲ ಹೇಳಿದರು, ದೇವರು ಹತ್ರಿ ಅಂದರು. ತಾವೇ ಹತ್ರಿ ಬುದ್ಧಿ ಅಂದ ಮೆಲ್ಲಕ್ಕೆ. ಅಪ್ಪಣೆ ಪಾಲಿಸೋದಿಲ್ಲ, ಅಪ್ಪಣೆ ಪಾಲಿಸೋದಿಲ್ಲ ಅಂಥೇಳಿ ಒಂದು ಸಲ ಕಣ್ಣಿ ಬಿಟ್ಬಿಟ್ರೆ ನಮ್ಮ ಜನ್ಮ ಜನ್ಮಾಂತರಗಳು ನೆನಪಾಗಬೇಕು. ಅವಾಗ ಹಂಗಂದಾಗ ನಾನು ಅವ್ರ ಮಾತನ್ನು ಮೀರಲಾರ್ದೆ ಬಂಡಿಯನ್ನು ಹತ್ತಿ ಕುಳಿತೆ. ಕುಳಿತ ಮೇಲೆ ಬಂಡಿ ಬಿಡ್ರಿ ಅಂದರು. ಬಂಡಿ ಬಿಡ್ರಿ ಅಂದರು. ಬುದ್ಧಿಯರು ಹತ್ತಾರಂತೇಳಿ ಜನಕ್ಕಿತ್ತು. ನಾನೊಬ್ಬನೇ ಬಂಡಿಯಲ್ಲಿ ಕುಂದರ್ಸ್ಕೊಂಡು ತಾವು ರೈತರ ಗತಿ ಏರ್ಗಚ್ಚಿ ಹಾಕ್ಕೊಂಡು ಒಂದು ಬಲಗೈಯಲ್ಲಿ ಡಂಬ ಹಿಡ್ಕೊಂಡ್ರು, ಮತ್ತೊಂದು ಕೈಯಲ್ಲಿ ಏರ್ಗಲ್ಲ ಹಿಡ್ಕೊಂಡ್ರು. ಅಪ್ ಅಂಡ್ ಡೌನು ಬಂಡಿಯಿಂದಲೇ ಓಡಿ ಬಂದರು. ನಾನೊಬ್ಬನೇ ಕುಂದರ್ಸ್ಕೊಂಡು ಅಪ್ ಅಂಡ್ ಡೌನ್ ಬಂಡಿಯಿಂದಲೇ ಕೂಡಿಸ್ಕೊಂಡು ಓಡಿ ಬಂದಾಗ ನಾನು ತಲೆ ತೆಗೆಸ್ಕೊಂಡು ಕೂತ್ಕೊಂಡೆ. ಅಜ್ಜರಿಗೆ ವಯಸ್ಸಾಗದೆ ಈ ಹುಡುಗಿ ನೋಡಿ ಹೆಂಗೆ ಕುಂತಾನ ಅಂತ ಏನಾರು ಅಂದ್ಗಿಂದವರು ಜನ ಅಂತೇಳಿ ನಾನು ತಪ್ಪಿಸ್ಕೊಂಡು ಕುಂಡ್ರೆ, ದೇವರು ತಲೆ ಕುಂದ್ರ ಅನ್ಬೇಕು, ದೇವರು ಸರೆ ಕುಂದ್ರ ಅನ್ಬೇಕು. ನನ್ನ ನೋಡಿದ್ರೆ ಏನಂತಾರೆ ಜನ, ಒಳ್ಳೆ ಹುಡುಗ ಏನಪ್ಪ ಇವ ಏನಂತಾರ ಮೂರ್ಖ, ಅಜ್ಜಾರು ನಡ್ಕಂತ ಬರಕತ್ತಾರ, ಇವನೊಬ್ಬನ ಬಂಡೆ ಕುಂದ್ರಸಲ್ಲ ಅಂತೇಳಿ ಇಷ್ಟು ಪ್ರೀತಿಯಿಂದ ಕಂಡಂಥವ್ರು ಯಾರಿದ್ದಾರೆ? ಹಾಗೇನೆ ಇನ್ನು ಅನೇಕ ಹೇಳುವಂಥ ಘಟನೆಗಳಿದ್ದಾವೆ. ಇಲ್ಲಿ ಹಾಡದ ಮಾತುಗಳಿಲ್ಲ. ಅಜ್ಜವರಿಗೆ ನಾವು ಮನಸ್ಸು ನೋಯಿಸುವಂಥ ಕಾರ್ಯಕ್ರಮಗಳು ಒಂದೊಂದು ಸರಿ ಮಾಡ್ತಿದ್ವಿ. ಒಂದೊಂದು ಸರಿ ಹೇಗೆ ಮಾಡ್ತಿದ್ವಿ ಅಂದರೆ, ಬುದ್ಧಿಯರು ಇವರಿಂದ ಅಧಿಕಾರ ಆಗಿದ್ದಿಲ್ಲ, ನಾನು ಇವರು ಬುದ್ಧಿಯರು ಮೂರೇ ಜನ ಇದ್ವಿ. ಪ್ರಸಾದಕ್ಕೆ ಕೂತ್ವಿ ಒಂದು ಸರಿ. ಪ್ರಸಾದಕ್ಕೆ ಕೂತಾಗ ನನಗೊಂದು ಸ್ವಲ್ಪ ಹಾಲಿನ ಮೇಲೆ ಬಹಳ ಪ್ರೀತಿ ಗೊತ್ತಿತ್ತು. ಅಜ್ಜರಿಗೆ ಸೂಕ್ಷ್ಮವಾಗಿ ಮರಗಳಿಗೆ ಹೇಳ್ತಿದ್ರು, ಏಯ್ ನೋಡಲ್ಲಿ ದೇವರಿಗೆ ಅಂತಂದ್ರು. ನೋಡಂದಾಗ ಇಲ್ಲೊಬ್ಬ ವೀರೇಶ್ ಅಂತ ಅದನ್ನ ಹುಡುಗ, ಕಿನ್ನಾಳು ಹುಡುಗ, ಅವನು ಏನು ಅನ್ಬೇಕು, ನಮ್ಗೆ ಹಾಲು ತಂದು ಇಡಬೇಕಿಲ್ಲ, ಅಲ್ಲೇ ನಿಂತಲ್ಲಿ ಹಾಲು ಅಂದ್ಬಿಟ್ಟ. ಹಾಲು ಅಂದಾಗ ಆ ಭಾವ ನೋಡಿಕೊಂಡು ಇಬ್ಬರು ಕ್ಷಮ ಮಾಡ್ಬೇಕು ನನಗೆ, ಇಬ್ಬರು ತುತ್ತಿಟ್ಕೊಂಡಿದ್ವಿ. ಅವನ ಹಾಲು ಒಂದಿದ್ದು ಕೇಳಿದ್ದ ಭಾವ ನಮಗೆ ಏನನ್ನಿಸ್ತದೆ ಗೊತ್ತಿಲ್ಲ. ಇಬ್ಬರು ನಗಕ್ಕತ್ತೀವಿ, ತುತ್ತು ಬಾಯಲ್ಲಿದೆ, ನಗಕ್ಕಾಗಂಗಿಲ್ಲ, ಉಗುಳಕ್ಕಾಗಂಗಿಲ್ಲ. ಆದರೂ ನಗು ತಡೀಲಿಲ್ಲ. ಆ ನಗು ಎಷ್ಟು ತಡ್ಕೊಂಡು ಇಬ್ಬರು ತಡ್ಕೊಂಡ್ವಿ, ನಗು ತಡೆಯೋಕ್ಕಾಗಲಿಲ್ಲ. ನಗು ತಡೆಯೋಕ್ಕಾಗಲಾರ್ದಾಗ ಇಬ್ಬರು ಹೊಗಳೇ ಬಿಟ್ವಿ. ಅಲ್ಲಿ ಗವಿ ತುಂಬ ಆಯಿತು. ಗವಿಯ ಅಜ್ಜರ ಮೇಲೆ ಕೂತಿದ್ರು, ಗವಿ ತುಂಬ ಹೊಗಳಿವಿ. ಸಟ್ಟ ಇಬ್ಬರು ಓಡಿ ಬಂದ್ಬಿಟ್ಟು ಹೊರಗೆ. ಸಟ್ಟ ಇಬ್ಬರು ಓಡಿ ಬಂದಾಗ ಅಜ್ಜರಿಗೆ ಗೊತ್ತಾಯಿತು, ಏನೋ ಸುಮ್ಮನೆ ಹುಡುಗರು ಮಾಡ್ತಾರಂತೇಳಿ. ಅಕಸ್ಮಾತ್ ಏನಾದರೂ ದೊಡ್ಡವರಿದ್ದರೆ ನಮ್ಮನ್ನು ಬಡಿಬೇಕಾಗಿತ್ತು, ಹೊಡಿಬೇಕಾಗಿತ್ತು, ಬುದ್ಧಿ ಮಾತು ಹೇಳಬೇಕಾಗಿತ್ತು. ಒಂದು ಮಾತು ನಮ್ಗೆ ಹೇಳಲಿಲ್ಲ, ಒಂದು ಮಾತು ನಮ್ಗೆ ಅನ್ನಲಿಲ್ಲ, ಏನೂ ಅನ್ನಲಿಲ್ಲ, ಸುಮ್ಮನೆ ಇದ್ರು. ಮತ್ತೊಂದು ಸಾರಿ ಮರಿ ನನಗೆ ಪ್ರಸಾದ ತಟ್ಟೆಯನ್ನು ಬೇಕಂತಲೇ ಚಿಕ್ಕದಾಗಿಟ್ಟ, ಬೇಕಂತಲೇ ಚಿಕ್ಕದಾಗಿಟ್ಟ. ಅಜ್ಜರು ಯಾಕಂದ್ರೆ ಭಾಳ ಪ್ರೀತಿ ಮಾಡ್ತಿದ್ರು ನನ್ನ ಮೇಲೆ. ಸೇವಾದ ಮರಿಗಳೆಲ್ಲರೂ ಬಹಳ ಸಿಟ್ಟಿದ್ರು ನನ್ನ ಮೇಲೆ. ಅವರು ಪ್ರೀತಿ ಮಾಡೋರು ಸೇವಾ.